Nimma U K Teacher ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಮತ್ತು ಕರ್ನಾಟಕದ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಕರ್ನಾಟಕದ ಎಲ್ಲ ಪಾಲಕರು ಮತ್ತು ಎಲ್ಲ ಜನತೆಗೆ ಮೊದಲನೇದಾಗಿ ನಿಮ್ಮ ಯು ಕೆ ಟೀಚರ್ ಚಾನಲ್ ವತಿಯಿಂದ ಸ್ವಾಗತ ಸುಸ್ವಾಗತ ಮತ್ತು ನಮಸ್ಕಾರಗಳು. ಇನ್ನು ಕೂಡ ಯಾರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ಚಾನಲ್ ಲಿಂಕನ್ನು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮುಖಾಂತರ ತಿಳಿಸಬಹುದು ಯಾವ ರೀತಿಯಾಗಿ ಅಧ್ಯಾಯಗಳನ್ನು ಆಗ್ತಿದ್ದಾವೆ ಅಂತ. ಬನ್ನಿ ಈಗ ಏನು ಮಾಡೋಣ, ಅಧ್ಯಯನವನ್ನು ಪ್ರಾರಂಭ ಮಾಡೋಣ.
ಪದಗಳ ಅರ್ಥವನ್ನ ನೋಡೋಣ. ಮೊದಲೇನು ನೋಡೋಣ? ಪದಗಳ ಅರ್ಥ. ಆಶ್ಚರ್ಯ ಅಂದ್ರ ಅಚ್ಚರಿ, ಬೆರಗು ಅಂತ ಅರ್ಥ. ಕಳಕಳಿಸು ಮನೋಹರ, ಪ್ರಕಾಶಿಸು ಹೊಳೆ. ಗಳಿಗೆ ಘಟಿಕ, ಇಪ್ಪತ್ನಾಲ್ಕು ನಿಮಿಷಗಳ ಕಾಲ. ದುರ್ಬರ ಅಂದ್ರ ಧರಿಸಲಾಗದದ್ದು, ಹೊರಲಾಗದದು ಅಂತ ನೋಡ್ತೇವೆ. ನಂಜು ಅಂದ್ರ ವಿಷ, ವರ ಅಂದ್ರ ಕೊಡುಗೆ. ಪೊರಾಟೆ ಅಂದ್ರ ಮರದೊಳಗ ಟೊಳ್ಳಾದ ಭಾಗ ಅಂತ ನೋಡ್ತೇವೆ. ಭೋಗ ಅಂದ್ರ ಸುಖದ ಅನುಭವ. ಲೋಕವರ್ತನೆ ಅಂದ್ರೆ ಲೋಕದ ಜನರ ನಡವಳಿಕೆ. ಸಂತೋಷ ಅಂದ್ರೆ ಸಂತಸ ಅಂತ ನೋಡ್ತೇವೆ. ತತ್ವನಿಷ್ಠೆ ನಂಬಿದ ವಿಚಾರಗಳಿಗೆ ಬದ್ಧನಾಗಿರುವುದು, ಶ್ರದ್ಧೆ ತೋರುವುದು. ಆಶ್ರಯ ಅಂದ್ರ ಆಸರೆ, ಅವಲಂಬನೆ. ಕೃತಜ್ಞ ಅಂದ್ರ ಉಪಕಾರ ಸ್ಮರಣೆ ಇಲ್ಲದವನು ಅಂತ ನೋಡ್ತೇವೆ. ಸಿರಿ ಅಂದ್ರ ಶ್ರೀ ಸಂಪತ್ತು ಅಂತ ನೋಡ್ತಿರ್ತೇವೆ. ದುರಾದೃಷ್ಟ ಅಂದ್ರ ಕೆಟ್ಟ ಅದೃಷ್ಟ ಅಂತ ನೋಡ್ತೇವೆ. ಪರಹಿತಕಾಂಕ್ಷೆ ಅಂದ್ರೆ ಇನ್ನೊಬ್ಬರ ಒಳಿತವನ್ನು ಬಯಸುವ ಅಂತ ನೋಡ್ತೇವೆ. ಬೀಗು ಉಬ್ಬು ಅಂದ್ರ ಹಿಗ್ಗು, ಸಂತೋಷ ಪಡುವಂತ ನೋಡ್ತೇವೆ. ಏನು ಬೀಗು ಅಂದ್ರೆ ಉಬ್ಬು, ಹಿಗ್ಗು, ಸಂತೋಷ ಪಡುವಂತ ನೋಡ್ತೇವೆ. ಮುದ ಅಂದ್ರ ಹಿಗ್ಗು, ಆನಂದ. ಸಮೃದ್ಧಿ ಅಂದ್ರೆ ಏನು? ಸಂಪತ್ತು, ಏಳಿಗೆ ಅಂತ. ಇವಿಷ್ಟು ಏನಾಗಿದಾವಂದ್ರ ಪದಗಳ ಅರ್ಥವನ್ನ ನೋಡ್ತೇವೆ. ಒಣ ಮರದ ಗಿಳಿಯಲ್ಲಿ ಬರುವಂತಹ ಏನಿವು ಪದಗಳ ಅರ್ಥ ಅಂತ ನೋಡ್ತೇವೆ. ಓಕೆನಾ? ಪ್ರಶ್ನೆ ಎರಡು ನೋಡ್ರಿ, ಪ್ರಶ್ನೆಗಳು ಅಂತ ಇದ್ದೇವೆ. ಎರಡನೇ ಪ್ರಶ್ನೆಗಳಲ್ಲಿ ನಾವು ನೋಡ್ತಾ ಹೋದ್ರ ಅದೊಳಗ ಒಂದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ ಏನೈತಂದ್ರ, ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು ಅಂತ ಇದೆ.
ನೋಡ್ರಿ, ಉಪಾಯ ಏನಂದ್ರ ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಳ್ಳುವುದು ಉಪಾಯವಾಗಿತ್ತು. ಯಾರ್ದು? ಬೇಡನ ಒಂದು ಏನ್ ಮಾಡ್ತಿದ್ದ ಅಂದ್ರೆ ವಿಷ ಸವರಿದ ಬಾಣಗಳನ್ನ ಸಿದ್ಧ ಮಾಡಿಕೊಳ್ಳುವುದು ಅವನ ಏನಾಗಿತ್ತು? ಉಪಾಯವಾಗಿತ್ತು. ಓಕೆ, ಎರಡನೇ ಪ್ರಶ್ನೆ, ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು ಅಂತ ನೋಡ್ತೇವೆ. ಜಿಂಕೆಯು ಹಾರಿ ಬೇಡನ ಬಾಣದ ಹೊಡೆತದಿಂದ ಏನ್ ಮಾಡ್ತಿತ್ತಂದ್ರ ತಪ್ಪಿಸಿಕೊಂಡಿತ್ತು. ಆದ ಕಾರಣ ಏನಾಗ್ತಿತ್ತಂದ್ರ ವಿಷದ ಬಾಣವು ಮರಕ್ಕೆ ತಗುಲಿತು ಅಂತ ನೋಡ್ತೇವೆ. ಓಕೆನಾ? ಮೂರನೇ ಪ್ರಶ್ನೆ, ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದ ಪರಿಣಾಮವೇನು ಅಂತ ಇದೆ. ನೋಡ್ರಿ, ಪರಿಣಾಮ ಏನಾಗ್ತಂದ್ರ ಮರಕ್ಕೆ ತಗುಲಿದ್ದರಿಂದ ಮರವು ಒಣಗಿ ನಿಂತಿತ್ತು ಅಂತ ನೋಡ್ತೇವೆ. ನಾಲ್ಕನೇ ಪ್ರಶ್ನೆ, ಇಂದ್ರನಿಗೆ ಗಿಳಿಯನ್ನು ಕಂಡು ಆಶ್ಚರ್ಯವಾದದ್ದು ಏಕೆ? ನೋಡ್ರಿ, ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊರಟೆಯನ್ನು ಬಿಟ್ಟು ಹೋಗದೆ ಅಲ್ಲಿಯೇ ವಾಸ ಮಾಡುತ್ತಿದ್ದನ್ನು ಕಂಡ ಯಾರು? ಇಂದ್ರ. ಓಕೆ, ಐದನೇ ಪ್ರಶ್ನೆ, ಗಿಳಿಯು ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು ಅಂತ ಇದೆ. ನೋಡ್ರಿ, ಗಿಳಿಯ ಒಂದು ಗುಣ ಯಾವುದು ಇಂದ್ರ ಮೆಚ್ಚಿಕೊಳ್ತಾನಂದ್ರ ತತ್ವನಿಷ್ಠೆಯ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು ಅಂತ ಇದೆ. ಆರನೇ ಪ್ರಶ್ನೆ, ಇಂದ್ರನು ತನಗಾದ ಸಂತೋಷವನ್ನು ಯಾವ ರೀತಿ ಪ್ರಕಟಿಸಿದನು? ಗಿಳಿಗೆ ಬೇಕಾದ ವರವನ್ನು ಕೊಡುವುದರ ಮೂಲಕ ಸಂತೋಷವನ್ನು ಪ್ರಕಟಿಸಿದನು. ಯಾರು? ಇಂದ್ರನು. ಏಳನೇ ಪ್ರಶ್ನೆ, ಏಳನೇ ಪ್ರಶ್ನೆಯಲ್ಲಿ ಇಂದ್ರನು ಗಿಳಿಗೆ ಯಾವ ವರವನ್ನು ಕೊಡಲು ಸಿದ್ಧನಾಗಿದ್ದನು? ಇಂದ್ರನು ಗಿಳಿಯು ಎಂಥ ಜನ್ಮ ಬಯಸಿದ್ದರು, ಎಂಥ ಭೋಗವನ್ನು ಬಯಸಿದ್ದರೂ ಕೊಡಲು ಇಂದ್ರನು ಸಿದ್ಧನಾಗಿದ್ದನು. ಎಂಟನೇ ಪ್ರಶ್ನೆ, ಬಾಣಕ್ಕೆ ಗುರಿಯಾಗುವಷ್ಟು ದೂರ ಎಂದರೆ ಏನು? ಬಿಟ್ಟ ಬಾಣ ತಾಗುವಷ್ಟು ದೂರ ಅಂದರೆ ಬಾಣವನ್ನು ಬಿಡಲು ಅನುಕೂಲವಾಗುವಷ್ಟು ದೂರ ಎಂದರ್ಥ. ಬೇಡನು, ಒಂಬತ್ತನೇ ಪ್ರಶ್ನೆ, ಬೇಡನು ಯಾವ ಊರಿನಲ್ಲಿ ವಾಸವಾಗಿದ್ದನು? ನೋಡ್ರಿ, ಬೇಡನು ಎಲ್ಲಿ ವಾಸವಾಗಿದ್ದನಂದ್ರ ಕಾಶಿಯಲ್ಲಿ ಬೇಡನು ವಾಸವಾಗಿದ್ದನು. ಹತ್ತನೇ ಪ್ರಶ್ನೆ, ಗಿಳಿಗೆ ಏನಾದರೂ ವರವನ್ನು ಕೇಳು ಕೊಡುತ್ತೇನೆ ಎಂದವರು ಯಾರು? ಉತ್ತರ, ಗಿಳಿಗೆ ಏನಾದರೂ ವರವನ್ನು ಕೇಳು ಕೊಡುತ್ತೇನೆ ಎಂದವರು ಇಂದ್ರ. ಹನ್ನೊಂದನೇ ಪ್ರಶ್ನೆ, ಇಂದ್ರನು ಗಿಳಿಯನ್ನು ಕರೆದು ಏನು ಕೇಳಿದನು? ಉತ್ತರ, ಇಂತಹ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ ಎಂದು ಕೇಳಿದನು. ಓಕೆ, ಆದೊಳಗದಾವೀಗ ಈ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಒಂದನೇ ಪ್ರಶ್ನೆ, ಮರವನ್ನು ಬಿಟ್ಟು ಹೋಗದೆ ಇರಲು ಗಿಳಿಯು ನೀಡಿದ ಸಮರ್ಥನೆ ಏನು? ಓಕೆ, ಉತ್ತರ ಏನಿದೆ ಅಂದ್ರ, ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ತನ್ನ ಹಸಿರಿನ ಬಣ್ಣದಿಂದ ನನ್ನ ಮನಸ್ಸಿಗೆ ಮುದು ನೀಡಿದೆ, ನೆರಳು ನೀಡಿದೆ. ಆದರೆ ಈಗ ದುರಾದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ಹಾಗೆಂದು ಈ ಸ್ಥಿತಿಯಲ್ಲಿ ನಾನು ಅದನ್ನು ಕೈಬಿಟ್ಟು ಬೇರೆ ಕಡೆ ಹೋಗಿ ಮರಕ್ಕೆ ಕೃತಜ್ಞನಾಗಲಾರೆ. ನಾನು ಎಲ್ಲೋ ಹೋಗಿ ಆಹಾರ ಸಂಪಾದಿಸಿಕೊಂಡು ಬರುತ್ತೇನೆ, ಆದರೆ ವಾಸ ಮಾತ್ರ ಇಲ್ಲೇ ಎಂದಿತ್ತು ಗಿಳಿ. ಎರಡನೇ ಪ್ರಶ್ನೆ ನೋಡ್ರಿ, ಸಾಮಾನ್ಯವಾದ ಲೋಕವರ್ತನೆ ಯಾವುದು? ನೋಡ್ರಿ, ಉತ್ತರ ಏನಿದೆ ಅಂದ್ರ, ಆಶ್ರಯ ಕೊಟ್ಟವರಿಗೆ ದೂರದೃಷ್ಟ ಒದಗಿದಾಗ ಅವರನ್ನು ಕೈಬಿಟ್ಟು ಹೋಗಿ ಕೃತಜ್ಞ ನೆರೆಸಿಕೊಳ್ಳುತ್ತಾರೆ. ಸುಖ ಸಂಪತ್ತು ಇರುವಾಗ ಜೊತೆಯಲ್ಲಿದ್ದು ದುರ್ಬರ ಗಳಿಗೆಯಲ್ಲಿ ಅವರಿಂದ ದೂರವಾಗುವುದು, ಉಪಕಾರ ಸ್ಮರಣೆ ಇಲ್ಲದಿರುವುದು ಸಾಮಾನ್ಯ ಲೋಕವರ್ತನೆಯಾಗಿದೆ ಅಂತ ಇಲ್ಲಿ ನೋಡಬಹುದು. ಮೂರನೇ ಪ್ರಶ್ನೆ, ಗಿಳಿಯು ಇಂದ್ರನನ್ನು ಯಾವ ವರ ಕೇಳಿತ್ತು? ಉತ್ತರ ಏನಿದೆ ಅಂದ್ರ, ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ ನಾನು ವಾಸವಾಗಿರುವ ಈ ಮರವು ಮೊದಲಿನಂತೆ ಹಸಿರಿನಿಂದ ನಳಿನಳಿಸುವಂತಾಗಬೇಕು. ಫಲ ಪುಷ್ಪ ಭಾರದಿಂದ ಬೀಗುವ ನೆರಳು ಕೊಡುವ ಮರವನ್ನು ದಯಪಾಲಿಸಬೇಕೆಂದು ವರವನ್ನು ಕೇಳಿತ್ತು. ನಾಲ್ಕನೇ ಪ್ರಶ್ನೆ, ಇಂದ್ರನು ತನಗಾದ ಸಂತೋಷವನ್ನು ಹೇಗೆ ಪ್ರಕಟಿಸಿದನು? ಉತ್ತರ, ಗಿಳಿಯ ನಡತೆಯ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡು ಆ ಗಿಳಿಯ ತತ್ವನಿಷ್ಠೆಯನ್ನು ಇಂದ್ರನು ಮೆಚ್ಚಿಕೊಂಡನು. ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು ಎಂದುಕೊಂಡ. ಹೀಗೆ ಪರಹಿತಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ಇಂದ್ರನು ತೀರ್ಮಾನಿಸಿದನು ಅಂತ ನೋಡ್ತೇವೆ. ಐದನೇ ಪ್ರಶ್ನೆ, ಗಿಳಿಯ ತತ್ವನಿಷ್ಠೆ ಯಾವುದಾಗಿತ್ತು ಅಂತ ನೋಡ್ತೇವೆ. ಉತ್ತರ ಇಲ್ಲಿದೆ ನೋಡ್ರಿ. ಗಿಳಿಯ ತತ್ವನಿಷ್ಠೆ ನಿಜಕ್ಕೂ ಮೆಚ್ ಮೆಚ್ಚುವಂತಾಗಿತ್ತು. ತಾನು ಆಶ್ರಯ ಪಡೆದುಕೊಂಡಿದ್ದ ಮರವು ಒಣಗಿ ಹೋದರೂ ಅದನ್ನು ಆ ಸ್ಥಿತಿಯಲ್ಲಿ ಕೈಬಿಟ್ಟು ಹೋಗಲು ಮನಸ್ಸು ಮಾಡದೆ ಎಲ್ಲೋ ಹೋಗಿ ಆಹಾರ ಸಂಪಾದಿಸಿ ಪುನಃ ಈ ಮರ ಈ ಮರದಲ್ಲೇ ಬಂದು ವಾಸ ಮಾಡುತ್ತೇನೆ, ಇದನ್ನು ಬಿಟ್ಟು ಹೋಗಿ ಕೃತಜ್ಞರಾಗುವುದು ಸರಿಯಲ್ಲ. ಆ ಮರದಿಂದ ಉಪಕಾರವನ್ನು ಪಡೆದುಕೊಂಡು ಇಂದು ಅದಕ್ಕೆ ಕಷ್ಟ ಬಂದಾಗ ಅದರ ಬಳಿ ಇರದೆ ಹೋಗುವುದು ಸರಿಯಲ್ಲ. ಸುಖದಲ್ಲಿ ಜೊತೆಯಲ್ಲಿದ್ದವರ ದುಃಖದಲ್ಲೂ ಜೊತೆಯಲ್ಲಿರಬೇಕು. ನೋಡ್ರಿ, ಸುಖದಲ್ಲಿನೂ ಜೊತೆಗಿದ್ದವರು ದುಃಖದಲ್ಲಿನೂ ಕೂಡ ಏನಿರ್ಬೇಕಂದ್ರೆ ಜೊತೆಗಿರಬೇಕು ಹಾಗೂ ಉಪಕಾರ ಸ್ಮರಣೆ ಮಾಡಬೇಕು ಎಂದುಕೊಂಡು ಆ ತತ್ವನಿಷ್ಠೆಯಿಂದ ಇರಬೇಕೆಂದು ಸಂಕಲ್ಪವನ್ನು ಕೈಗೊಂಡಿತ್ತು ಗಿಳಿ. ಓಕೆನಾ? ಈಗ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಒಂದನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಏನಿದೆ ಅಂತ, ಗಿಳಿಯು ಪರಹಿತಕಾಂಕ್ಷಿ ಎನಿಸಿಕೊಂಡಿದ್ದು ಹೇಗೆ ವಿವರಿಸಿ ಅಂತ ಇದೆ. ನೋಡ್ರಿ, ಉತ್ತರ ಏನೈತಂದ್ರ, ಗಿಳಿಯು ಮರವು ಒಣಗಿ ಹೋದರೂ ಆಶ್ರಯವನ್ನು ತೊರೆದು ಹೋಗಲಿಲ್ಲ. ಜೊತೆಯಲ್ಲಿ ಇದ್ದು ಒಳ್ಳೆಯ ದಿನ ಬರಲಿ ಎಂದು ಹಾರೈಸಿ ತೊಡಗಿತ್ತು. ಅದರ ತತ್ವನಿಷ್ಠೆಯನ್ನು ಮೆಚ್ಚಿಕೊಂಡ ಇಂದ್ರನು ಏನಾದರೂ ವರವನ್ನು ಕೇಳು ಎಂದಾಗ ಮರವು ಏನ್ ಮಾಡ್ತೈತ್ ನೋಡ್ರಿ, ಮೊದಲಿನಂತೆ ಫಲಪುಷ್ಪದಿಂದ ಹಸಿರಿನಿಂದ ಕೂಡಿ ನೆರಳು ಕೊಡುವಂತೆ ದಯಪಾಲಿಸು ಎಂದು ಕೇಳಿತ್ತು. ನನಗೆ ಮರದ ಈಗಿನ ಸ್ಥಿತಿಯನ್ನು ನೋಡಲು ಆಗುವುದಿಲ್ಲ ಎಂದಿತ್ತು. ಗಿಳಿಯು ಎಂಥ ಜನ್ಮವನ್ನು ಬಯಸಿದರು, ಎಂಥ ಭೋಗವನ್ನು ಬಯಸಿದರು ಇಂದ್ರನು ಕೊಡಲು ಸಿದ್ಧನಾಗಿದ್ದ. ಆದರೆ ಗಿಳಿ ಕೇಳಿದ ವರವು ಏನಾಗಿತ್ತಂದ್ರ ಸ್ವಾರ್ಥರಹಿತವಾಗಿತ್ತು. ಅದರ ನಡತೆ ಲೋಕವರ್ತನೆಗೆ ವಿರುದ್ಧವಾಗುವುದರಿಂದ ಗಿಳಿ ಪರಹಿತಕಾಂಕ್ಷಿ ಎನಿಸಿಕೊಂಡಿದೆ ಅಂತ ನಾವು ಈ ಒಂದು ಹತ್ತು ವಾಕ್ಯದಲ್ಲಿ, ಎಂಟತ್ತು ವಾಕ್ಯದಲ್ಲಿ ಇದನ್ನು ನೋಡ್ತೇವೆ. ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಗಿಳಿಯ ವರ್ತನೆಯಿಂದ ಮಾನವನು ಕಲಿಯಬೇಕಾದ ಗುಣವೇನು ಅಂತ ಇದೆ ನೋಡ್ರಿ. ಉತ್ತರ ಇಲ್ಲಿ ಏನಿದೆ ಅಂದ್ರ, ಗಿಳಿಯ ವರ್ತನೆಯು ನಮಗೆ ಕೃತಜ್ಞತೆಯನ್ನು ಕಲಿಸುತ್ತದೆ. ಕಷ್ಟದಲ್ಲಿರುವವರಿಗೆ ಜೊತೆಯಾಗಿದ್ದು ಅದನ್ನು ಪರಿಹರಿಸಬೇಕು. ಸ್ವಾರ್ಥವನ್ನು ಬಿಡಬೇಕು. ಬೇರೆಯವರ ಒಳಿತವನ್ನು ಬಯಸುವುದು ಮಾನವನ ಕರ್ತವ್ಯ. ಆದ್ದರಿಂದ ನಮ್ಮ ಜೀವನದಲ್ಲಿ ಸುಖ ಸಂತೋಷಗಳು ಬರುತ್ತವೆ ಎಂಬುದನ್ನು ತಿಳಿಯಬಹುದು. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಯಲ್ಲಿದ್ದವರು ಕಷ್ಟ ಕಾಲದಲ್ಲೂ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆಯನ್ನು ಮಾಡಬೇಕು ಎಂಬ ಗುಣಗಳು ಗಿಳಿಯ ವರ್ತನೆಯಿಂದ ಮಾನವನು ಇಲ್ಲಿ ಕಲಿಯಬೇಕಾಗಿದೆ ಅಂತ ನಾವು ನೋಡ್ತೇವೆ. ಈಗ ಈ ಒಳಗ ಸಂದರ್ಭದೊಡನೆ ವಿವರಿಸಿ ಅಂತ ಇದೆ. ಸಂದರ್ಭದೊಡನೆ ವಿವರಿಸಿ. ಒಂದನೇ ಪ್ರಶ್ನೆ ಸಂದರ್ಭದಲ್ಲಿ ಯಾವ್ದೈತಂದ್ರ, ಇಂಥ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯೇ ಅಂತ ಪ್ರಶ್ನೆ ಬರುತ್ತೆ. ಉತ್ತರ ಏನೈತಂದ್ರ ನೋಡ್ತಾ ಹೋಗೋಣ. ಆಯ್ಕೆ ನೋಡ್ರಿ. ಈ ವಾಕ್ಯವನ್ನು ಅರಮಿತ್ರ ಬರೆದಿರುವ ಮಹಾಭಾರತದ ಪಾತ್ರ ಸಂಗತಿಗಳು ಎಂಬ ಕೃತಿಯಿಂದ ಆಯ್ದು ಒಣಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ತೇವೆ. ಆಯ್ಕೆ ಸಂದರ್ಭ ಎಲ್ಲಿದೆ ನೋಡಿ, ಸಂದರ್ಭ ಎಲ್ಲಿದೆ ಅಂತ ನೋಡೋಣ. ಈ ವಾಕ್ಯವನ್ನು ಇಂದ್ರನು ಗಿಳಿಗೆ ಕೇಳಿದನು. ಒಣಮರದಲ್ಲಿ ವಾಸವಾಗಿದ್ದ ಗಿಳಿಯನ್ನು ಅದರ ತತ್ವನಿಷ್ಠೆಯನ್ನು ಕಂಡು ಇಂದ್ರನು ಹೀಗೆ ಅದನ್ನು ಪ್ರಶ್ನಿಸಿದನು. ಏನಾದರೂ ವರವನ್ನು ಕೊಡಬೇಕು ಎಂದು ಯೋಚಿಸಿ ಹೀಗೆಂದು ಇಂದ್ರನು ಕೇಳಿದನು. ಇಲ್ಲಿ ಸ್ವಾರಸ್ಯ ಏನ್ ಬರ್ತೈತಂದ್ರ, ಜೀವ ಸಂಕುಲದ ಮೇಲಿರುವ ದಯೆ, ಪ್ರೀತಿ, ಕಾಳಜಿ ಇಂದ್ರನು ಕೇಳುವ ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ ಅಂತ ಇಷ್ಟು ನೋಡ್ತೇವೆ ನಾವು. ಎರಡನೇ ಪ್ರಶ್ನೆ ವಿವರಿಸಿ. ಎರಡನೇದೇನು, ಏನಾದರೂ ವರವನ್ನು ಕೇಳು ಕೊಡುತ್ತೇನೆ ಅಂತ ಹೇಳ್ತಾರ. ಯಾರು? ಇಂದ್ರ ಹೇಳ್ತಾನೆ. ಇಲ್ಲಿ ನೋಡೋಣ ಆಯ್ಕೆ ಏನಿದೆ ಅಂದ್ರ, ಈ ವಾಕ್ಯವನ್ನು ಅರಾಮಿತ್ರ ಬರೆದಿರುವ ಮಹಾಭಾರತ ಪಾತ್ರಗಳ ಸಂಗತಿ ಎಂಬ ಕೃತಿಯಿಂದ ಆಯ್ದು ಒಣಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ತೇವೆ. ಸಂದರ್ಭ ನೋಡೋಣ. ಈ ವಾಕ್ಯವನ್ನು ಇಂದ್ರನು ಗಿಳಿಗೆ ಕೇಳಿದನು. ಒಣಮರದಲ್ಲಿ ವಾಸವಾಗಿದ್ದ ಗಿಳಿಯನ್ನು ಅದರ ತತ್ವನಿಷ್ಠೆಯನ್ನು ಮೆಚ್ಚಿದ ಅವನು ಗಿಳಿಗೆ ಸಹಾಯ ಮಾಡಬೇಕೆಂದು ಯೋಚಿಸಿ ಅದನ್ನು ಕಂಡು ಇಂದ್ರನು ಹೀಗೆ ಹೇಳಿದನು ಅಂತ ನಾವು ನೋಡ್ತೇವೆ. ಏನಾದರೂ ವರವನ್ನು ಕೇಳು ಕೊಡುತ್ತೇನೆ ಅಂತ ಇಂದ್ರ ಹೇಳ್ತಾನೆ. ಓಕೆನಾ? ಇಲ್ಲಿ ಸಾರಸ್ಯ ಏನ್ ಬರ್ತೈತೆ ಅಂದ್ರ ಗಿಳಿಯಲ್ಲಿನ ತತ್ವನಿಷ್ಠೆ ಹಾಗೂ ಪರಹಿತಕಾಂಕ್ಷೆಯ ಗುಣವನ್ನು ಇಲ್ಲಿ ಕಾಣಬಹುದಾಗಿದೆ ಅಂತ ನೋಡ್ತೇವೆ. ಮೂರನೆಯ ಒಂದು ಮೂರನೆಯ ಒಂದು ಸಂದರ್ಭದೊಡನೆ ಏನೈತೆ ಅಂದ್ರ ಅದರ ಈಗಿನ ಅವ್ಯವಸ್ಥೆಯನ್ನು ನಾನು ನೋಡಲಾರೆ ಅಂತ ಬರುತ್ತೆ. ಆಯ್ಕೆ ನೋಡೋಣ. ಈ ವಾಕ್ಯವನ್ನು ಅರಮಿತ್ರ ಬರೆದಿರುವ ಮಹಾಭಾರತದ ಪಾತ್ರ ಸಂಗತಿಗಳು ಎಂಬ ಕೃತಿಯಿಂದ ಐದು ಒಣ ಮರ ಒಣಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ತೇವೆ. ಸಂದರ್ಭ ನೋಡೋಣ. ಈ ವಾಕ್ಯವನ್ನು ಗಿಳಿಯು ಇಂದ್ರನಿಗೆ ಹೇಳಿತ್ತು. ಇಂದ್ರನು ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಚಿ ಏನಾದರೂ ವರವನ್ನು ಕೇಳು ಎಂದಾಗ ಗಿಳಿಯು ಮರದ ಪರಿಸ್ಥಿತಿಗೆ ಮರುಗಿ ಅದನ್ನು ಮೊದಲಿನಂತೆ ಮಾಡು ಎಂದು ಕಾರಣ ಕೇಳಿದ ಇಂದ್ರನಿಗೆ ಹೀಗೆ ಉತ್ತರಿಸಿತ್ತು. ಯಾಗ ಅದರ ಈಗಿನ ವ್ಯವಸ್ಥೆಯನ್ನು ನಾನು ನೋಡಲಾರೆ ಅಂತ ಹೇಳ್ತೈತಿ. ಸ್ವಾರಸ್ಯದಲ್ಲಿ ಏನಿದೆ ಅಂದ್ರ ಇಲ್ಲಿ ಗಿಳಿಗೆ ಇದ್ದಂತಹ ಕೃತಜ್ಞತಾಭಾವ ಹಾಗೂ ಉಪಕಾರ ಸ್ಮರಣೆ ವ್ಯಕ್ತವಾಗುತ್ತೆ ಅಂತ ನೋಡ್ತೇವೆ. ನಾಲ್ಕನೆಯ ಒಂದು ಸಂದರ್ಭದೊಡನೆ ನೋಡ್ತಾ ಹೋದ್ರ ನಾಲ್ಕನೇದೇನೈತಂದ್ರ ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು ಅಂತ ಹೇಳ್ತೇನೆ. ಆಯ್ಕೆ ಈ ವಾಕ್ಯವನ್ನು ಅರಾಮಿತ್ರ ಬರೆದಿರುವ ಮಹಾಭಾರತ ಪಾತ್ರಗಳ ಸಂಗತಿ ಎಂಬ ಕೃತಿಯಿಂದ ಆಯ್ದು ಒಣಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಏನಿದೆ ಅಂದ್ರ ಈ ವಾಕ್ಯವನ್ನು ಗಿಳಿಯು ಇಂದ್ರನಿಗೆ ಹೇಳಿತು. ಸುಖ ಸಂತೋಷ ಇರುವಾಗ ಜೊತೆಗಿದ್ದವರು ಕಷ್ಟ ದಿನಗಳಲ್ಲೂ ಜೊತೆಗಿರಬೇಕು, ಅವರು ಮಾಡಿದ ಉಪಕಾರ ಸ್ಮರಣೆ ಮಾಡಬೇಕು ಎಂದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ ಏನಿದೆ ಅಂದ್ರೆ ಇಲ್ಲಿ ಜೀವ ಸಂಕುಲದ ಮೇಲಿರುವ ದಯೆ, ಪ್ರೀತಿ, ಉಪಕಾರ ಸ್ಮರಣೆ ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ ಅಂತ ನೋಡ್ತೇವೆ. ಐದನೆಯ ಒಂದು ಸಂದರ್ಭದೊಡನೆ ನೋಡ್ತಾ ಹೋದ್ರ ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು ಅಂತ ಇದೆ. ಆಯ್ಕೆ ನೋಡೋಣ. ಈ ವಾಕ್ಯ ಅರಾಮಿತ್ರ ಬರೆದಿರುವ ಮಹಾಭಾರತ ಪಾತ್ರಗಳ ಸಂಗತಿಗಳು ಎಂಬ ಕೃತಿಯಿಂದ ಆಯ್ದು ಒಣಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ತೇವೆ. ಸಂದರ್ಭ ಇದು ಗಿಳಿಯನ್ನು ಉದ್ದೇಶಿಸಿ ಇಂದ್ರನು ಯೋಚಿಸುವ ಮಾತಾಗಿದೆ. ಒಣಮರದಲ್ಲಿ ಆಶ್ರಯ ಪಡೆದಿರುವ ಗಿಳಿಯ ಬಳಿ ಬಂದು ಏಕೆ ಈ ಮರವನ್ನು ಆಶ್ರಯಿಸಿರುವೆ ಎಂದು ಇಂದ್ರ ಕೇಳಿದಾಗ ಸುಖ ಸಂತೋಷ ಇರುವಾಗ ಜೊತೆಗಿದ್ದವರು ಕಷ್ಟ ದಿನಗಳಲ್ಲೂ ಜೊತೆಗಿರಬೇಕು, ಅವರ ಅವರು ಮಾಡಿದ ಉಪಕಾರ ಸ್ಮರಣೆ ಮಾಡಬೇಕು ಎಂದು ಗಿಳಿ ಹೇಳಿದೆ. ಗಿಳಿ ಕೇಳಿ ಮಾತನ್ನು ಇಂದ್ರನು ಮನುಷ್ಯನ ಆದರ್ಶ ಬದುಕಿಗೆ ಸೂತ್ರ ಮಾದರಿಯಾಗಬಲ್ಲದು ಎಂದು ಹೇಳಿದನು. ಸ್ವಾರಸ್ಯ, ಇಲ್ಲಿ ಮಾನವನಾದವನು ಎಂತಹ ಗುಣಗಳನ್ನು ಮೈಗೂಡಿಸಿಕೊಳ್ಳಬೇಕೆಂಬುದು ಗಿಳಿಯ ಮಾತಿನಿಂದ ವ್ಯಕ್ತವಾಗಿದೆ. ಮೂರು, ಭಾಷಾಭ್ಯಾಸ. ಆ ಒಳಗೆ ನೋಡ್ತಾ ಹೋಗೋಣ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನ ಬರಿಬೇಕು. ಓಕೆ, ಬರೀನಾ? ಆಶ್ರಯ ಅಂದ್ರೆ ಆಸರೆ, ವರ್ಣ ಅಂದ್ರ ಬಣ್ಣ ಅಂತ ಅರ್ಥ ಬರುತ್ತೆ. ಉಪಕಾರ ಅಂದ್ರೆ ಅಪಕಾರ, ಅದೃಷ್ಟ ಅಂದ್ರೆ ದುರಾದೃಷ್ಟ. ಗುರಿಯಾಗು ಇದು ಆಗಮ ಸಂಧಿ. ಪರಹಿತಕಾಂಕ್ಷಿ ಅಂದ್ರ ಸವರ್ಣ ದೀರ್ಘ ಸಂಧಿ. ಜಿಂಕೆ ರೂಢನಾಮ, ಇಂದ್ರ ಅಂಕಿತನಾಮ ಅಂತ. ಕೃತಜ್ಞೆ ಅಂದ್ರ ಉಪಕಾರ ಸ್ಮರಣೆ, ಕೃತಜ್ಞತೆ ಅಂದ್ರ ಉಪಕಾರ ಸ್ಮರಣೆ ಇಲ್ಲದಿರುವುದು. ಆ ಒಳಗೆ ನೋಡೋಣ, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಇದೆ. ಬೆನ್ನಟ್ಟು, ಮೊದಲೇದು ಯಾವುದು? ಬೆನ್ನಟ್ಟು. ಬೆನ್ನು ಅಧಿಕ ಅಟ್ಟು ಲೋಪ ಸಂಧಿ ಅಂತ ನೋಡ್ತೇವೆ. ಬಾಣವನ್ನು, ಬಾಣ ಅಧಿಕ ಅನ್ನು ಆಗಮ ಸಂಧಿ. ಕಾಶಿಯಲ್ಲಿ, ಕಾಶಿ ಅಧಿಕ ಅಲ್ಲಿ, ಕಾಶಿ ಏನಾಗ್ ಬರ್ತೈತಂದ್ರ ಆಗಮ ಸಂಧಿ ಅಂತ ನೋಡ್ತೇವೆ. ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ರಾಯ ಅಂದ್ರ ರಾಜ, ಸಿರಿ ಅಂದ್ರ ಶ್ರೀ, ವರ್ಷ ಅಂದ್ರ ವರುಷ, ಜನ್ಮ ಅಂದ್ರ ಜನುಮ, ಆಶ್ಚರ್ಯ ಅಂದ್ರ ಅಚ್ಚರಿ. ಈ ಒಳಗೆ ನೋಡ್ತಾ ಹೋಗೋಣ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ನೀನ್ ಬರಿಬೇಕು. ಈ ಕೆದ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕವನ್ನ ಬರಿತಾ ಹೋಗೋಣ. ರೋಗ ನೀರೋಗ ಅಂತ ನೋಡ್ತೇವೆ. ಬಡತನ ಸಿರಿತನ, ಕೃತಜ್ಞ ಕೃತಜ್ಞ ಅಂತ ನೋಡ್ತೇವೆ. ಫಲ ನಿಷ್ಫಲ, ಪರಹಿತ ಸ್ವಹಿತ ಅಂತ ಇದು ವಿರುದ್ಧಾರ್ಥಕ ಪರ ಪದಗಳು. ಇವು ಒಳಗೆ ನೋಡೋಣ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಅಂದ್ರ ಕೆಳಗಿನ ಪದಗಳನ್ನು ಏನ್ ಮಾಡಬೇಕು? ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಬರೆಯಬೇಕು. ಓಕೆ, ಉಪಕಾರ ಸ್ಮರಣೆ, ದೇಶ ಪ್ರೇಮಿಗಳು ಉಪಕಾರ ಸ್ಮರಣೆ ಮಾಡಬೇಕು. ಪರಹಿತ, ನಾವು ಯಾವಾಗಲೂ ಪರಹಿತಕಾಂಕ್ಷಿಗಳಾಗಿರಬೇಕು. ಕೃತಜ್ಞ ಅಂತ ನೋಡೋಣ. ನಾವು ಯಾವಾಗಲೂ ಗುರು ಹಿರಿಯರಿಗೆ ಕೃತಜ್ಞರಾಗಿರಬೇಕು ಅಥವಾ ನಾವು ಗುರುಗಳಿಗೆ ಕೃತಜ್ಞರಾಗಿರಬೇಕು. ಇಲ್ಲಾಂದ್ರೆ ಹೀಗೂ ಕೂಡ ಬರಿಬಹುದು, ನಾವು ಯಾವಾಗಲೂ ಹಿರಿಯರಿಗೆ ಕೃತಜ್ಞರಾಗಿರಬೇಕು. ಇಲ್ಲಾಂದ್ರೆ ಹಿಂಗೂ ಕೂಡ ಬರಿಬೇಕು, ನಾವು ಯಾವಾಗಲೂ ಗುರು ಹಿರಿಯರಿಗೆ ಕೃತಜ್ಞರಾಗಿರಬೇಕು ಅಂತ ಕೂಡ ಬರಿಬಹುದು. ಸಮೃದ್ಧಿ, ಉತ್ತಮ ಮಳೆಯಿಂದ ಭೂಮಿ ಏನಾಗ್ತೈತೆ ಅಂದ್ರೆ ಸಮೃದ್ಧಿಯಾಗಿರುತ್ತದೆ ಅಂತ ನೋಡ್ತೇವೆ. ಆಶ್ಚರ್ಯ, ನಮ್ಮ ಮನೆಗೆ ನೆಂಟರು ಬಂದದ್ದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು ಅಂತ ನೋಡ್ತೇವೆ. ಇಲ್ಲ ಅಂದ್ರೆ ನಾವು ನಾನು ಕಾಡಿಗೆ ಹೋದಾಗ ಕೆಲವು ಪ್ರಾಣಿಗಳಿಗೆ ನೋಡಿ ನಾನೇನು ಮಾಡ್ತೀನಿ ಅಂದ್ರೆ ಆಶ್ಚರ್ಯವಾಗುತ್ತೇನೆ ಅಂತ ಕೂಡ ಬರಿಬೋದು. ಅದೇ ರೀತಿಯಾಗಿ ಆರನೇದು ಸಂಪಾದಿಸು ಅಂತ ಇದೆ. ಒಳ್ಳೆಯ ದುಡಿಮೆಯಿಂದ ಹಣ ಸಂಪಾದಿಸಬಹುದು ಅಂತ ನೋಡ್ತೇವೆ. ಇಲ್ಲ ಅಂದ್ರೆ ಶ್ರಮಪಟ್ಟು ದುಡಿಮೆಯಿಂದ ಹಣ ಸಂಪಾದಿಸಬಹುದು ಅಂತ ಕೂಡ ಬರೀಬಹುದು. ಹೂ ಒಳಗ ಮಾದರಿಯಂತೆ ಗಾರ ತನ ಪ್ರತ್ಯಯಗಳಿಗಿರುವ ಐದು ಪದಗಳನ್ನು ಬರೆಯಿರಿ ಅಂತ ಇದೆ. ಮಾದರಿಯಲ್ಲಿ ನೋಡೋಣ, ಬೇಟೆಗಾರ ಮತ್ತು ಮಾಟಗಾರ ಇದೆ. ಇದರ ತನ ಕುಂಟತನ ಅಂತ ನೋಡ್ತೇವೆ. ಇಲ್ಲಿ ನೋಡೋಣ ಮಾದರಿಯಲ್ಲಿ ಹೇಗಿದಾವೆ ಅಂದ್ರೆ ಬೇಟೆಗಾರ, ಮಾಟಗಾರ, ಮೋಸಗಾರ, ಜಾದುಗಾರ, ಕನಸುಗಾರ, ಸೊಗಸುಗಾರ, ವರದಿಗಾರ ಅಂತ ನಾವು ಗಾರ ಪ್ರತ್ಯಯಗಳನ್ನು ಹಚ್ಚಿ ಇಂತಹ ಶಬ್ದಗಳನ್ನು ಬರಿಬೋದು. ಅದೇ ರೀತಿಯಾಗಿ ತನ ಅಂತ ಇದೆ. ತನದಲ್ಲಿ ಕುಂಟತನ, ಬಡತನ, ಸಿರಿತನ, ಜಾನತನ, ಹಿರಿತನ, ಕುಡ್ ಕುರುಡುತನ, ಹೀಗೆ ನಾವು ಈ ತನ ಬರಿಸಿ ಹಲವು ಪದಗಳನ್ನು ರಚಿಸಬಹುದು. ಓಕೆ, ಇದು ಇಷ್ಟು ನಿಮ್ಮ ಒಂದು ಏನಾಗಿದೆ ಅಂದ್ರೆ ಭಾಷಾಭ್ಯಾಸ ಅಂತ ನೋಡ್ತೇವೆ. ಓಕೆನಾ?